ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ವತಂತ್ರ ಸೇನಾನಿ ನೇತಾಜಿ ಅವರ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಭಾರತದ ಸ್ವತಂತ್ರ ಪಡೆಯಲು ಹೋರಾಟದ ಮಾರ್ಗವೇ ಸೂಕ್ತವೆಂದು ಭಾವಿಸಿ ಅದರಲ್ಲಿ ಕಾರ್ಯೋನ್ಮುಖರಾಗಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಭಾರತೀಯ ಯುವಜನತೆಗೆ ಸ್ಫೂರ್ತಿ ತುಂಬುವಂಥ ಧೀರ ವ್ಯಕ್ತಿತ್ವ. ಆಧುನಿಕ ಭಾರತದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಸ್ತ್ರೀ ಪುರುಷರಿಂದ ಕೂಡಿದ ಆಜಾದ್ ಹಿಂದ್ ಫೌಜ್ ಎಂಬ ಬೃಹತ್ ಸೈನ್ಯವನ್ನು ಕಟ್ಟಿದ ಸಾಮರ್ಥ್ಯವನ್ನು ಪಡೆದ ಏಕಮಾತ್ರ ಗಂಡು ಸುಭಾಷ್ ಚಂದ್ರ ಬೋಸ್ ಅವರೆಂದು ಹೇಳಬಹುದು. ಸುಭಾಷ್ ಚಂದ್ರ ಬೋಸ್ ಅವರು ಹದಿನೆಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಒರಿಸ್ಸಾದ ಕಟಕ್ನಲ್ಲಿ ಜನಿಸಿದರು. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರತಿಭಾದೇವಿ. ಸುಭಾಷ್ ಚಂದ್ರ ಬೋಸರ ಅಸಾಧಾರಣ ಪ್ರತಿಮೆ. ಬೆರಳು ತೋರಿಸಿದರೆ ಹಸ್ತವನ್ನೇ ನುಂಗುವ ಚಾಣಾಕ್ಷ ಬುದ್ಧಿ, ಸೂಕ್ಷ್ಮಮತಿ, ಚುರುಕು ಬುದ್ಧಿ. ಮೆಟ್ರಿಕ್ ಪರೀಕ್ಷೆಯಲ್ಲಿ ಅತ್ಯುನ್ನತ ದರ್ಜೆಯಲ್ಲಿ ಪಾಸಾದ ಪ್ರತಿಭಾವಂತ ವಿದ್ಯಾರ್ಥಿ. ಇವರಿಗೆ ರಾಮಕೃಷ್ಣ ಪರಮಹಂಸ ಹಾಗೂ ಸ್ವಾಮಿ ವಿವೇಕಾನಂದರ ಆದರ್ಶ. ಅವರು ಧಾರ್ಮಿಕ ಮುನ್ನಡೆ ಮತ್ತು ಸಾಮಾಜಿಕ ಸೇವೆಗಳನ್ನು ಅನುಷ್ಠಾನಗೊಳಿಸತೊಡಗಿದರು. ಕಲ್ಕತ್ತಾದ ನ್ಯೂ ಟಿಪ್ ಚರ್ಚ್ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಿ ಎ ಆನರ್ ಪದವಿಯನ್ನು ದ್ವಿತೀಯ ದರ್ಜೆಯಲ್ಲಿ ಪಾಸಾದರು. ಅದೇ ವರ್ಷ ಇಂಗ್ಲೆಂಡಿಗೆ ಹೋಗಿ I C S ಪರೀಕ್ಷೆ ತೆಗೆದುಕೊಂಡು ನಾಲ್ಕನೇ ಕ್ರಮಾಂಕದಲ್ಲಿ ಪಾಸು ಮಾಡಿದರು. ಸುಭಾಷ್ ಚಂದ್ರ ಬೋಸ್ ಅವರು ಅತ್ಯಂತ ಸ್ವಾಭಿಮಾನಿಯಾಗಿದ್ದರಿಂದ ವಿದೇಶಿ ಆಳರಸರ ಕೈ ಕೆಳಗೆ ಅಧಿಕಾರ ಆಗುವುದು ಬೇಡವೆನಿಸಿ ತಮ್ಮ ಸೇವೆಯನ್ನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಾಗೂ ಬಹುಜನರ ಸೇವೆಗಾಗಿ ಎಂದು ಪಣತೊಟ್ಟರು. ಸುಭಾಷ್ ಚಂದ್ರ ಬೋಸ್ ಅವರ ಮೊದಲು ಗಾಂಧೀಜಿಯವರ ಉಪವಾಸ ಸೌಮ್ಯ ಚಳುವಳಿಗಳು ಇವರಿಗೆ ಹಿಡಿಸಲಿಲ್ಲ. ಆಗ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ವರಾಜ್ಯ ಪಕ್ಷವನ್ನು ಸ್ಥಾಪಿಸಿದರು. ಬ್ರಿಟಿಷರ ವಿರುದ್ಧ ಹೋರಾಡಿ ಅನೇಕ ಸಲ ಸೆರೆಮನೆವಾಸ ಅನುಭವಿಸಿದರು. ಬೋಸ್ ಹೋರಾಟಕ್ಕೆ ಅಂಜಿ ಬ್ರಿಟಿಷ್ ಸರ್ಕಾರವು ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಗೃಹ ಬಂಧನದಲ್ಲಿ ಇಟ್ಟಿತ್ತು. ಆಗ ಇವರು ಜೈಲಿನಿಂದ ಪಾರಾಗಿ ಜರ್ಮನಿ ಬರ್ಲಿನ್ ನಗರಕ್ಕೆ ಹೋದರು. ಅಲ್ಲಿ ಬೋಸರಿಗೆ ಸಹಾಯ ಸಿಗದಿದ್ದಾಗ ಜಪಾನ್ ದೇಶಕ್ಕೆ ಹೋದರು. ಅಲ್ಲಿ ಅವರಿಗೆ ಅಗತ್ಯ ನೆರವು ಸಿಕ್ಕಿತು. ಹತ್ತೊಂಬತ್ತು ನೂರ ನಲವತ್ತ್ಮೂರು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಆಜಾದ್ ಹಿಂದ್ ಸರ್ಕಾರವನ್ನು ಸ್ಥಾಪಿಸಿದರು. ಇಂತಹ ಸರ್ಕಾರಕ್ಕೆ Japan, Germany, Italy, Burma, Thailand ದೇಶಗಳು ಮತ್ತು ಚೀನಾ, ಫಿಲಿಪೈನ್ಸ್ ದೇಶಗಳು ಸಹಕಾರ ನೀಡಿದವು. ಅನೇಕ ಸ್ನೇಹಿತರ ನೆರವಿನಿಂದ ಆಜಾದ್ ಹಿಂದ್ ಫೌಜ್ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುತ್ತಾ ದಿಲ್ಲಿ ಚಲೋ ಚಳವಳಿ ಪ್ರಾರಂಭಿಸಿದರು. ಸೈನಿಕರು ಸ್ವಂತ ಆಸಕ್ತಿಯಿಂದ ತಮ್ಮ ಜೀವತ್ಯಾಗ ಮಾಡಲು ಸಿದ್ಧರಾದಾಗ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರಿಗೆ ಒಂದು ಪತ್ರ ಬರೆದು, ಸ್ವಾತಂತ್ರ್ಯ ಪಡೆದೇ ತೀರುತ್ತೇವೆ, ಇಂಗ್ಲಿಷರ ವೈಸರಾಯ್ ಭವನದ ಮೇಲೆ ತಿರಂಗ ಧ್ವಜ ಹಾರಿಸುತ್ತೇವೆ, ಆದ್ದರಿಂದ ಓ ನನ್ನ ರಾಷ್ಟ್ರಪಿತನೇ, ಈ ಸಂದರ್ಭದಲ್ಲಿ ನಮಗೆ ನಿನ್ನ ಆಶೀರ್ವಾದ ಮತ್ತು ಶುಭ ಹಾರೈಕೆ ಬೇಡುತ್ತಿದ್ದೇವೆ. ಜೈ ಹಿಂದ್ ಎಂದರು. ದ್ವಿತೀಯ ಮಹಾಯುದ್ಧದಲ್ಲಿ ಜಪಾನ್ ಸೋತು ಶರಣಾದಾಗ ಸುಭಾಷರ ಕನಸು ನುಚ್ಚುನೂರಾಯಿತು. ಆದರೂ ಎದೆಗುಂದದೆ ಮುಂದೆ ಜಪಾನ್ನಿಂದ ರಷ್ಯಾಕ್ಕೆ ಹೋಗುವ ಮಾರ್ಗದಲ್ಲಿ ವಿಮಾನ ಅಪಘಾತದಲ್ಲಿ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ಮೃತಪಟ್ಟರು ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.